ಶ್ರೀ, ಎದ್ರ ಮೇಲೆ ಕೂತಿಯಪ್ಪ?
ಹ್ಮ್ ಹ್ಮ್ ಗಾಡಿ ಮೇಲೆ ಕೊಂದೆ.
ಎದ್ರ ಮೇಲೆ ಕೂತೀಯಾ? ಗಾಡಿ ಮೇಲೆ ಕೂತೀಯಾ?
ಹ್ಮ್.
ಈಗ ಎಲ್ಲಿ ಹೋಗ್ತೀಯಾ ಗಾಡಿ ತಗೊಂಡು?
ಅನ್ನ ತತ್ತಿ ಗಾಡಿ ತಂಗೋನು.
ಹಣ್ಣು ತೊಗೊಂಡು ಹೋಗಿ, ಇದು ಗಾಡಿ ತೊಗೊಂಡೋಗಿ ಹಣ್ಣು ತರ್ತೀಯಾ?
ಹಾ.
ಯಾವ ಹಣ್ಣು ತರ್ತೀಯಾ?
ದೊಡ್ಡನ್ನು ದುಡ್ಡನ್ನು.
ದೊಡ್ಡ ಹಣ್ಣು ಯಾವುದು ಅದು? ಹಾಂ, ಹೆಸ್ರೇನು? ಹಣ್ಣಿಗೆ ಹೆಸ್ರಿಲ್ಲೇನು? ಹೇಳು, ಹೆಸ್ರು ಹೇಳು, ಯಾವ ಹಣ್ಣದು? ಮತ್ತು ಹೇಳ, ಹಣ್ಣಿನ ಹೆಸ್ರು ಹೇಳು.
ದುಡ್ಡನ್ನು. ಹಾಂ.
ಹಣ್ಣಿನ ಹೆಸ್ರು ಹೇಳು, ಯಾವ್ಯಾವ ಹಣ್ಣು ತರ್ತೀಯ ಅಂತ ಹೇಳು.
ಬುರು ಬುರು ತತ್ತೆ.
ಮೂರು ತರ್ತೀಯ? ಮೂರು ತಂದು ಯಾರ್ಯಾರಿಗೆ ಕೊಡ್ತೀಯಾ?
ಮಂಗ ಮಾಮಂಗ ಕೊತ್ತೀಯ.
ಮಾಮಾಗ?
ಹ್ಞೂ.
ಯಾಕೆ, ನಮ್ಮ ಮನುಷ್ಯರಲ್ಲೇನು?
ಹ್ಞೂ.
ನಂಗೆ ಕೊಡಲ್ವಾ?
ಕೊಟ್ಟಲ್ಲ.
ಅಮ್ಮಂಗೆ ಕೊಡಲ್ಲ ನೀನು?
ಅಮ್ಮ ಕೊಟ್ಟಲೆ. ಪಾದದ ತನ್ನು ಕೊತ್ತೆ.
ನಂಗೆ ಬೇರೆ ತಂದು ಕೊಡ್ತೀಯಾ?
ಪಾದ ತನ್ನು ಕೊತ್ತೆ.
ಈಗ ಮಾಮಂಗೆ ಅಷ್ಟೇ ತಂದು ಕೊಡ್ತೀಯಾ?
ಮಾಮಂಗ ತನ್ನು ಕೊತ್ತೆ.
ಭಾರಿ ಬಿಡಪ್ಪ, ಮಾಮನ ಮೇಲೆ ಪ್ರೀತಿ.
ಅವು ಅವು ತನ್ನಂಗಿಲ್ಲ.
ಹಾಂ, ಯಾವ ಚೆನ್ನಾಗಿಲ್ಲ?
ಅವು ತನ್ನಂಗಿಲ್ಲ.
ಚೆನ್ನಾಗಿಲ್ವಾ?
ಹಾಂ.
ಯಾಕೆ ಚೆನ್ನಾಗಿಲ್ಲ?
ತಿನ್ನಬಾರ.
ಯಾರು ತಿನ್ನಬಾರ್ದು?
ಮಾಮ ತಿನ್ನಬೇಕು.
ಮಾಮ ಅಷ್ಟೇ ತಿನ್ಬೇಕಾ?
ಹ್ಞೂ.
ಅಯ್ಯೋಯ್ಯಯ್ಯೋ, ಹೌದೇನಾ?
ಪಾದದ ತನ್ನು ಕೊತ್ತೆ.
ಬೇರೆದಂದು ಯಾವ ತಂದು ಕೊಡ್ತೀಯ? ಯಾವ ಹಣ್ಣು ತಂದು ಕೊಡ್ತೀನಿ ನನಗೆ ಹೇಳು. ಯಾವ ಹಣ್ಣು? ಆರೆಂಜ್ ತಂದು ಕೊಡ್ತೀಯೋ, ಆ್ಯಪಲ್ ತಂದು ಕೊಡ್ತೀಯೋ,
ಅಪ್ಪನು ತನ್ನು ಕೊತ್ತೀಯ.
ಏನು ಗ್ರೇಪ್ಸ್ ತಂದು ಕೊಡ್ತೀಯೋ, ಪಪ್ಪಾಯ ಹಣ್ಣು ತಂದು ಕೊಡ್ತೀಯೋ,
ಪಪ್ಪ ಇಲ್ಲ.
ಮತ್ತು ಯಾವ ತಂದು ಕೊಡ್ತೀಯ?
ಅನ್ನು ತನ್ನು ಕೊತ್ತೆ.
ಅದೇ ಯಾವ ಹಣ್ಣು ತಂದು ಕೊಡ್ತಿ ಹೇಳು.
ಕಾಲು ಬತ್ತ.
ಹ್ಞೂ,
ಕಾಲು ಬತ್ತ.
ಹಿಂಗೆ ಕಾಲು ಮಡ್ಚಿ ಕೂತ್ಕೊಂಡ್ರೆ ತಾನೇ ಹೋಗುತ್ತೇನೋ ಗಾಡಿ ನಿಂದು?
ತನ್ನಂಗಾತ.
ತಾನೇ ಹೊಕ್ಕತ್ತಾ?
ಹಾಂ.
ಸುಳ್ಳು ಹೇಳ್ತೀಯ,
ತನ್ನು ಕೊತ್ತೆ.
ಸುಳ್ಳು ಹೇಳ್ತೀಯ,
ತಲತ್ತೀಯ.
ಸುಳ್ಳು ಹೇಳ್ತೀಯ.
ಗಾಡಿ ಹೋಗತ್ತು.
ಹಾಂ,
ಗಾಡಿ ಹೋಗತ್ತು.
ಗಾಡಿ ಹೋಗುತ್ತಾ?
ಹ್ಞೂ.
ಸರಿಯಪ್ಪ, ಗಾಡಿ ಮೇಲೆ ಹೋಗು, ಹಣ್ಣು ತಗೊಂಬಾ. ಮತ್ತೇನು ತರ್ತೀಯಾ?
ಹ್ಞೂ.
ಮತ್ತೇನು ತರ್ತೀಯಾ?
ಪಪ್ಪಾಯ ತತ್ತೆ.
ಪಪ್ಪಾಯ ಹಣ್ಣು ತರ್ತೀಯಾ?
ಹಾಂ.
ಮತ್ತೆ
ಹಣ್ಣು ತತ್ತೆ.
ಅಷ್ಟೇ?
ಹಾಂ.
ಅಷ್ಟೇ. ಮತ್ತೆ ಅಜ್ಜಿ ಕೊಡಲ್ಲ, ಅಜ್ಜ ಕೊಡಲ್ಲ?
ಅದಾಗ ಕೊಡಲ್ಲ.
ಅಜ್ಜಿಗೆ?
ಅಜ್ಜಿಗೆ ಕೊಡ್ತೇನೆ.
ಅಜ್ಜಿ ಕೊಡ್ತೀಯ, ಅಜ್ಜಗಿಲ್ಲ.
ಹಾಂ.
ನನಗೆ?
ಹಾಂ.
ನನಗೆ
ನಿಂಗೆ ಕೊಡ್ತೇನೆ.
ನನಗೂ ಕೊಡ್ತೀಯಾ?
ಹಾಂ.
ಮಾಮಂಗೆ?
ನಮಗೆ ಕೊಟ್ಟೆ.
ನೀ ತಿಂತಿ?
ನೀ ತಿಂದೆ.
ನೀನು ನಿನಗೆ
ನಿಂಗ ವಾರ.
ಹೋಗ, ಜಾಣ ಅಲ್ಲ ನೀನು.
ಟೀಸ.
ಅಲ್ಲ, ಇವಾಗ ನೀನು ಹಣ್ಣು ತರಕ್ಕೆ ದುಡ್ಡು ಯಾರು ಕೊಡ್ತಾರೆ?
ದುಡ್ಡು.
ಯಾರು ಕೊಡ್ತಾರೆ?
ದುಡ್ಡು.
ಯಾರು ಕೊಡಬೇಕು?
ದುಡ್ಡು ಕೊಟ್ಟುವಾಗ.
ಯಾರು ಕೊಡಬೇಕು?
ಅಯ್ಯ.
ಹ್ಞೂ.
ಅಪ್ಪ ಕೊಟ್ಟಬೇಕು.
ಅಪ್ಪ ಕೊಡ್ಬೇಕಾ?
ಮಾಮ ಕೊಟ್ಟಬೇಕು.
ಮಾಮನ ಕೊಡ್ಬೇಕೇನು?
ಹ್ಮ್.
ಅಯ್ಯೋ ಅಯ್ಯೋ ಅಯ್ಯೋ, ಸರಿ ಆಯ್ತಾ. ಶ್ರೀ, ಬಾಯ್ ಅಂತೇಳು.
ಆ? ಥ.
Bye. Share, subscribe our channel.
ಥ. ಹೆಕ್ಕೆ. ಅವ. ತಾನ.
Thanks, thanks, thanks to all.
ತಂಗೆ. ತಂಗೆ sir.
Bye bye ಅಂತೇಳಿ.
ಪೇಸ್.
ಧನ್ಯವಾದಗಳು ಅನ್.
ತನ್ನಕೊಡು.